ರಾಜಕೀಯ ಅಧ್ಯಯನಕ್ಕೆ ಪ್ರತ್ಯೇಕ ಕಾಲೇಜು ಸ್ಥಾಪನೆ, ಮುಖ್ಯಮಂತ್ರಿ ಜೊತೆ ಚರ್ಚೆ ಬಸವರಾಜ ಹೊರಟ್ಟಿ. ರಾಜಕೀಯ ಅಧ್ಯಯನಕ್ಕೆ ಪ್ರತ್ಯೇಕ ಕಾಲೇಜು ಸ್ಥಾಪಿಸಲು ಸರ್ಕಾರ ಚಿಂತನೆ ನಡೆಸಿದೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಗುವುದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದ್ದಾರೆ. ರಾಜ್ಯ ಪ್ರವಾಸೋದ್ಯಮ ಇಲಾಖೆಯ ಆಯೋಜಿಸಿದ್ದ ವಿಧಾನಸೌಧ ಪ್ರವಾಸಕ್ಕೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಹಾಗೂ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಬಸವರಾಜ ಹೊರಟ್ಟಿ, ತಾವು ವಿದ್ಯಾರ್ಥಿಗಳಾಗಿದ್ದಾಗ ವಿಧಾನಸೌಧ ನೋಡಲು ಬರುತ್ತಿದ್ದೆವು ಎಂದು ಹಳೆ ದಿನಗಳನ್ನು ಮೆಲುಕು ಹಾಕಿ, ವಿಧಾನಸೌಧದ ಬಗ್ಗೆ ಎಲ್ಲರಿಗೂ ತಿಳಿಯುವಂತಾಗಲಿ ಎಂಬ ಉದ್ದೇಶದಿಂದ ವಿಧಾನಸೌಧ ಪ್ರವಾಸ ಕಾರ್ಯಕ್ರಮ ಆಯೋಜಿಸಿರುವ ಬಗ್ಗೆ ತಿಳಿಸಿದರು.
ಎಲ್ಲರನ್ನೂ ಕೂಡ ಪರೋಕ್ಷವಾಗಿ ಅಪರೋಕ್ಷವಾಗಿ ಸಹಾಯ ಮಾಡಿರುವಂಥ ಪ್ರತಿಯೊಬ್ಬ.
ಶ್ರೀ ಆಂಟೋನಿ ಅವರು, ರಾಜು ಅವರು, ಶ್ರೀ ಅಶೋಕ್, ಶ್ರೀ ರಾಜು ಅವರು, ಶ್ರೀ ರಾಜು ಅವರು. ವಿಶೇಷವಾಗಿ ಆಯ್ಕೆಯಾದಂತ ಪ್ರವಾಸಿ.
ಈಗ ನೀವು ಎಮ್ ಎಗೆ ಹೊಕ್ಕಿರಿ, ಪಿ ಎಚ್ ಡಿ ಮಾಡ್ತೀರಿ, ಯಾವುದೋ ಒಂದು ಇಂಗ್ಲೀಷು ಹಿಂದಿನೋ ಯಾವುದೋ ಕಲಿತೀರಿ, ಪೊಲಿಟಿಕಲ್ ಸೈನ್ಸ್ ಕಲಿತೀರಿ. ಬಟ್ ನಾವು ಸ್ಪೀಕರು ಕೂಡಿ ಪೊಲಿಟಿಕಲ್ ಒಂದು ಕಾಲೇಜನ್ನ ಮಾಡಬೇಕು, ಪೊಲಿಟಿಕಲ್ ಸ್ಟಡಿ ಮಾಡಕ್ಕಂದ್ರೆ ರಾಜಕೀಯ ಒಂದು ಮಾಡ್ಬೇಕಂತ ಒಂದು ಕಾಲೇಜನ್ನು ಪ್ರಾರಂಭ ಮಾಡ್ಬೇಕಂತ ನಾವೆಲ್ಲ ನಾವು ಸ್ಪೀಕರು ವಿಚಾರ ಮಾಡಿದ್ವಿ. ಅದು ಇನ್ನೂವರೆಗೆ ನಾವು ಒಂದು ಹಂತಕ್ಕೆ ಬಂದಿಲ್ಲ, ಬರಬೇಕಾಗಿದೆ ಅನ್ನೋದನ್ನು ಹೇಳ್ತೀವಿ.